ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. RISING Kannada ಚಾನಲ್ಗೆ ಸ್ವಾಗತ. ಎಸ್, ವಾಯ್ಸ್ ಕೊಡೋಕ್ಕೂ ಡಿಸ್ಟರ್ಬೆನ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು. ಎಲ್ಲೆಲ್ಲೋ ಪಟಾಕಿ ಸಂಭ್ರಮನೇ ಸಂಭ್ರಮ. 18 ವರ್ಷದ ಕನಸು ಇವತ್ತಿಗೆ ನನಸು ಆಗೋಯ್ತು. RCB ಕಪ್ ನಮ್ಮದೇ. PBKS versus RCB, RCB versus PBKS ಇದ್ದಿದ್ದ ಮ್ಯಾಚ್ RCB ಪರ ಗೆಲುವಾಗಿದೆ ವೀಕ್ಷಕರೇ. 18 ವರ್ಷದ ಕನಸು ಇವತ್ತಿಗೆ ನನಸಾಗಿದೆ. ಒಬ್ಬೊಬ್ಬರ ಕಣ್ಣಲ್ಲೂ ಆನಂದ ಬಾಷ್ಪ ಹೆಂಗೆ ಬರ್ತಾ ಇದೆ ಗೊತ್ತಾ? kohli ಅಂತೂ ಸಿಕ್ಕಾಪಟ್ಟೆ ಕಣ್ಣು ತುಂಬ ನೀರು ತುಂಬಿಸ್ಕೊಂಡು ಇವ್ರಿಗೆ ಖುಷಿಗೆ ಕಣ್ಣೀರು ಬರ್ತಾ ಇದೆ. ಎಸ್, ನೋಡ್ತಾ ಇದ್ದೀರಾ ಪಟಾಕಿ ಶಬ್ದ ಯಾವ ಥರ ಕೇಳಿಸ್ತಾ ಇದೆ, ಎಷ್ಟು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅಷ್ಟೇ ಹ್ಯಾಪಿ. 18 ವರ್ಷದಿಂದ ಪಟ್ಟಿರುವ ಕಷ್ಟ ಇವತ್ತು ಫಲ ಆಯಿತು ನಮಗೆ. RCB ಪರ ಕಪ್ಪು ನಮ್ಮದೇ. ಜೈ RCB. ಎಷ್ಟು ಸಂತೋಷ ಅಂದರೆ ಎಲ್ಲರೂ ಅಳ್ತಾವ್ರೆ, ಖುಷಿಗೆ ಅಳ್ತಾ ಇದ್ದಾರೆ ಗಾಯ್ಸ್. ನಾವು ಗೆದ್ದಿದ್ದೀವಿ, ನಾವು ಗೆದ್ದಿದ್ದೀವಿ ಅಂತ ಎಷ್ಟು ಅಳ್ತಾ ಇದ್ದಾರೆ ಅಂದರೆ kohli ಮುಖ ಅಂತೂ ನಿಜವಾಗ್ಲೂ ನೋಡೋಕ್ಕೆ ಆಗ್ತಾ ಇಲ್ಲ. ಎಲ್ಲರ ಕಣ್ಣಲ್ಲೂ ಆನಂದ ಬಾಷ್ಪ ಉಕ್ಕಿ ಹರಿತಾ ಇದೆ. ನಾವು ವಿನ್ ಬೈ 6 ರನ್ಸ್ ಅಂದರೆ 18 ವರ್ಷದ ಕನಸು ಇವತ್ತು ನನಸಾಯಿತು. 184, 7 ವಿಕೆಟ್, 20 ಓವರ್ ಕಂಪ್ಲೀಟ್ ಆಯಿತು. ನಮ್ಮ ಸ್ಕೋರ್ ಬಂದ್ಬಿಟ್ಟು 190. ವಿನ್ನ ಬೇಕಾಗಿದ್ದಿದ್ದು 191, ಬಟ್ 184, 7 ವಿಕೆಟ್, 20 ಓವರ್ ಕಂಪ್ಲೀಟ್ ಆಯಿತು. RCB win ಆಯಿತು. RCB ಪರ ಕಪ್ ಸಿಕ್ಕೇ ಸಿಕ್ತು ಗಾಯ್ಸ್. 18 ವರ್ಷದ ಫಲ ಇವತ್ತಿಗೆ ನನಸಾಗಿದೆ. ಒಬ್ಬೊಬ್ಬರ ಕಣ್ಣಲ್ಲೂ ನೋಡ್ತಾ ಇದ್ರೆ ಆನಂದ ಬಾಷ್ಪ ಕಣ್ಣೀರು ತುಂಬಿಕೊಂಡು ಉಕ್ಕಿ ಹರಿತಾ ಇದೆ ಗಾಯ್ಸ್. ಇದಕ್ಕೆ ಅಲ್ವಾ ನಾವು ಒಂದಲ್ಲ ಒಂದಿನ ಪಟ್ಟಿರುವ ಕಷ್ಟಕ್ಕೆ ತಕ್ಕ ಪ್ರತಿಫಲ ಇದೇ ಸಾಕ್ಷಿ. cricket ಮ್ಯಾಚೇ ಸಾಕ್ಷಿಯಾಗಿದೆ. ಒಂದು ವರ್ಷದ ಕಷ್ಟ ಅಲ್ಲ, ಬರೋಬ್ಬರಿ 18 ವರ್ಷದ ಕಷ್ಟ ಇವತ್ತಿಗೆ ನನಸಾಗಿದೆ. ಅದಕ್ಕೆ ಗಾಯ್ಸ್ ಹೇಳೋದು, 18 ವರ್ಷ ಕಷ್ಟ ಇವತ್ತಿಗೆ ನನಸಾಗಿದೆ. ಜೈ RCB, ಕಪ್ ನಮ್ಮದೇ.